ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಚಪಾತಿ ಪೂರಿ ಥರ ಊದಬೇಕು ಅಂತಂದರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮೊನ್ನೆ ಹಾಸ್ಪಿಟಲ್ಗೆ ಹೋಗಿದ್ದು ನನ್ನ ಮಗಳಿಗೆ ಹುಷಾರಾಯ್ತಾ ಇಲ್ವಾ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಹಾಗೆಯೇ ಚಪಾತಿಗೆ ಕಾಂಬಿನೇಷನ್ ಆಗಿ ಬೀಟ್ರೋಟ್ ಪಲ್ಯನ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ದಿನಚರಿ ಹೇಗಿತ್ತು ಅನ್ನೋದನ್ನು ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಎದ್ದು ಒಂದು ಹತ್ತು ನಿಮಿಷಕ್ಕೆಲ್ಲ ನನ್ನ ಮಗಳು ಎದ್ಲು. ಇವತ್ತೇನು ರಂಗೋಲಿ ಹಾಕೋದಕ್ಕೆ ಬಿಡೋದಿಲ್ವೇನೋ ಅಂತ ಅಂದ್ಕೊಂಡೆ. ಇಲ್ಲ ಅಮ್ಮ, ನಾನು ಕುತ್ಕೊತೀನಿ ಹಾಕಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕುತ್ಕೊಂಡಿದ್ಲು. ಸೊ ನಾನು ರಂಗೋಲಿನ ಹಾಕಿದೆ. ಇವತ್ತು ಹಾಕಿರುವಂಥ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇನ್ನು ಇವತ್ತು ಹಾಕಿರುವಂಥ ರಂಗೋಲಿ ಏಳರಿಂದ ಏಳು ಸಮ ಸಮ ಚುಕ್ಕಿನ ಹಿಟ್ಟಿ ಹಾಕಿದ್ದೀನಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಬಿಡಿಸೋದನ್ನು ಕೂಡ ತುಂಬಾ ಈಸಿಯಾಗಿ ಬಿಡಿಸ್ಬೋದು. ಇನ್ನು ಇವತ್ತು ನನ್ನ ಮಗಳು ನನ್ನ ಜೊತೆಗೇ ಎದ್ಬಿಟ್ಲು. ಅವಳಿಗೆ ಹುಷಾರಿರಲಿಲ್ಲ. ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದಿದ್ವಿ, ಇನ್ನೂ ಹುಷಾರಾಗಿರಲಿಲ್ಲ. ಅದರಲ್ಲೇ ಗೌಡ್ಗೆರೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಜರ್ನಿ ಮಾಡಿ ಸುಸ್ತಾಗ್ಬಿಡ್ತಾಳೋ ಅಥವಾ ಜ್ವರ ಗಿರ ಬರುತ್ತೇನೋ ಅಂತ ಅಂದ್ಕೊಂಡ್ವಿ. ಏನೂ ಆಗಲಿಲ್ಲ, ಮಾಮೂಲಿಯಾಗಿ ಆಟ ಆಡ್ಕೊಂಡಿದ್ಲು. ಇನ್ನೂ ಅವಳಿಗೆ ಕೆಮ್ಮು ಸ್ವಲ್ಪ ಜಾಸ್ತಿನೇ ಇತ್ತು. ಸಿರಪ್ ಹಾಕ್ತಾ ಇದ್ದೀನಿ, ಆದರೆ ಇನ್ನೂ ಕಡಿಮೆ ಆಗಿಲ್ಲ. ಕೆಮ್ಮು ಸ್ವಲ್ಪ ಜಾಸ್ತಿ ಬಂತು, ಹಾಗಾಗಿ ಅವಳು ಎದ್ಲು. ಇನ್ನು ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಜೋರು ಕೆಮ್ಮು ಬರ್ತಾ ಇರುವಾಗ ಸ್ವಲ್ಪ ಬಿಸಿ ಬಿಸಿ ನೀರನ್ನ ಕುಡಿಯೋದ್ರಿಂದ ಆದಷ್ಟು ಕಡಿಮೆ ಆಗುತ್ತೆ. ಹಾಗಾಗಿ ಅವಳಿಗೂ ಕೂಡ ಸ್ವಲ್ಪ ಬಿಸಿ ನೀರನ್ನ ಕೊಟ್ಟೆ. ಇಬ್ರು ಒಟ್ಟಿಗೆ ಕುಡಿಯೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾಳೆ. ಇನ್ನು ಸಾಫ್ಟ್ ಆಗಿ ಪೂರಿ ಹಾಗೆ ಊದುವಂತ ಚಪಾತಿ ಮಾಡೋದು ಹೇಗೆ ಅಂತ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಮೊದಲು ಒಂದು ಹಗಲವಾಗಿರುವಂಥ ಪಾತ್ರೆನ ತಗೋಬೇಕಾಗುತ್ತೆ. ನಂತರ ನೀವು ಚಪಾತಿನ ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಹಿಟ್ಟನ್ನು ತಗೋಬೇಕಾಗುತ್ತೆ. ಗೋಧಿ ಹಿಟ್ಟನ್ನು ಮುಕ್ಕಾಲು ಪರ್ಸೆಂಟ್ ತೊಗೊಂಡ್ರೆ ಇನ್ನು ಕಾಲು ಪರ್ಸೆಂಟು ಮೈದಾ ಹಿಟ್ಟನ್ನು ತಗೋಬೇಕಾಗುತ್ತೆ. ಅಳತೆ ಪ್ರಮಾಣದಲ್ಲಿ ಹೇಳಬೇಕು ಅಂತ ಅಂದರೆ ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡ್ರೆ ಅದರಲ್ಲಿ ಕಾಲು ಭಾಗದಷ್ಟು ಮೈದಾ ಹಿಟ್ಟನ್ನು ಹಾಕೋಬೇಕಾಗುತ್ತೆ. ಹಾಗೆಯೇ ಕಲಸುವಾಗ ರುಚಿಗೆ ಉಪ್ಪು ಹಾಗೆಯೇ ಸ್ವಲ್ಪ ಎಣ್ಣೆನ ಹಾಕಿ ಕಲಸ್ಕೊಂಡ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆಯೇ ಪೂರಿ ಹಾಗೂ ಕೂಡ ಊದುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅದನ್ನು ಕಲಸಿ ಒಂದು ಹತ್ತು ನಿಮಿಷ ಅದ್ರ ಮೇಲೆ ಏನಾದ್ರೂ ಮುಚ್ಚಿ, ಬಟ್ಟೆ ಆದರೆ ಬಟ್ಟೆನ ಮುಚ್ಬೋದು, ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಕವರ್ ಇತ್ತು ಅಂದರೆ ಪ್ಲಾಸ್ಟಿಕ್ ಕವರ್ನ ಮುಚ್ಚಿ ಇಟ್ಟು ಅದಾದಮೇಲೆ ನಾವು ಲಟ್ಟಿಸ್ಕೊಂಡ್ರೆ ತುಂಬಾ ಚೆನ್ನಾಗುತ್ತೆ. ಇನ್ನು ಚಪಾತಿ ಹಿಟ್ಟನ್ನು ಕಲಸಿ ಎತ್ತಿಟ್ಟಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಕಾಫಿನ ಮಾಡ್ಕೊತಾ ಇದ್ದೀನಿ. ತುಂಬ ಚಳಿ ಇತ್ತು, ಸೊ ಹಾಗಾಗಿ ಎಷ್ಟು ಚಳಿ ಇರುತ್ತೋ ಅಷ್ಟೇ ಬಿಸಿಲು ಸೆಕೆ ಬರುತ್ತೆ. ಸ್ವಲ್ಪ ಬೆಳಗ್ಗೆ ಚಳಿ ಇತ್ತಲ್ಲ ಅಂತ ಕಾಫಿನ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗಳು ಎದ್ದಿದ್ಲು, ಅವಳಿಗೂ ಕೂಡ ಸ್ವಲ್ಪ ಹಾಲನ್ನ ಕೊಟ್ಟೆ. ಇನ್ನು ನಮ್ಮನೆಯವ್ರು ಎದ್ದಿರಲಿಲ್ಲ, ಅವ್ರು ಎದ್ಮೇಲೆ ಕಾಫಿ ಕೊಟ್ಟರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾತ್ರ ಕಾಫಿ ಕುಡಿದು ತಿಂಡಿಗೆ ಇನ್ನು ಚಪಾತಿ ಚಪಾತಿಗೆ ಕಾಂಬಿನೇಷನ್ ಆಗಿ ನಾನು ಬೀಟ್ರೋಟ್ ಪಲ್ಯನ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ.
ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ತಯಾರಿನ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗಳು ಬೇಗ ಎದ್ಲು ಅಂತಂದರೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ಮಾತಾಡ್ತಾನೆ ಇರ್ತಾಳೆ. ಇನ್ನು ಇವತ್ತು ಬೀಟ್ರೋಟ್ ಪಲ್ಯ ತುರಿತಾ ಇರೋದು ಅಂತಂದರೆ ಕಲರ್ಫುಲ್ಲಾಗಿ ಬೇರೆ ಇರುತ್ತಲ್ವ, ಅದನ್ನು ತಿಂದು ತುಟಿಗೆಲ್ಲ ಉಚ್ಕೊತ ಇದ್ಲು, ಲಿಫ್ಟಿಕ್ಕು ಲಿಫ್ಟಿಕ್ಕು ಅಂತ ಹೇಳಿಬಿಟ್ಟು. ನಾವು ಕೂಡ ಚಿಕ್ಕವರಾಗಿದ್ದಾಗ ಇದನ್ನು ಹಚ್ಕೊಂಡು ಲಿಫ್ಟಿಕ್ ಅಂತಲೇ ಹೇಳ್ತಾ ಇದ್ವಿ. ಇನ್ನು ಇವಳಿಗೆ ಲಿಫ್ಟಿಕ್ ಅಂದರೆ ಭಾಳ ಇಷ್ಟ, ಎಲ್ಲಿಟ್ಟಿದ್ರೂ ಬಿಡೋದಿಲ್ಲ. ಅದಕ್ಕೆ ಅವಳ ಕೈ ಸಿಗ್ದಂಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಅಂದರೂ ಒಂದೊಂದು ಟೈಮ್ ಮಿಸ್ಸಾಗಿ ಕೈ ಸಿಕ್ಬಿಟ್ಟಿರುತ್ತೆ, ಬೈತಾಳೆ ಅಂತ ಹೇಳಿಬಿಟ್ಟು ಹಚ್ಕೊಳ್ಳೋದಿಲ್ಲ ಇವಾಗೆಲ್ಲ. ಹೀಗೆ ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಹೆಚ್ಚುವಾಗ ಅದನ್ನು ತುಟಿಗೆಲ್ಲ ಹಚ್ಕೊಂಡು ಲಿಫ್ಟಿಕ್ ನೋಡಿ ಅಮ್ಮ, ಲಿಫ್ಟಿಕ್ ನೋಡಿ ಅಮ್ಮ ಅಂತ ಹೇಳ್ಬಿಟ್ಟು ತೋರಿಸ್ತಾಳೆ. ಹಾಗೆಯೇ ತಿಂತಾಳೆ ಬೀಟ್ರೋಟ್ನ. ಅವಳಿಗೆ ಬೀಟ್ರೋಟು ಮತ್ತು ಕ್ಯಾರೆಟ್ ಅಂದರೆ ಭಾಳ ಇಷ್ಟ. ಜಾಸ್ತಿ ತಿಂದಿಲ್ಲ ಅಂದ್ರೂ ಇಷ್ಟಪಟ್ಟು ಅವೆರಡನ್ನ ತಿಂತಾಳೆ. ಅವೆರಡೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ಬೀಟ್ರೋಟ್ನ ನಾವು ಹೆಚ್ಚುವಾಗ ತುರಿಯುವಾಗ ಅದ್ರ ಮೇಲಿನ ಸಿಪ್ಪೆನ ತೆಗೆದ ತಕ್ಷಣ ತೊಳಿಬೇಕು. ಹೆಚ್ಚಿದ ಮೇಲೆ ಅಥವಾ ತುರಿದ ಮೇಲೆ ಅದನ್ನು ತೊಳಿಬಾರ್ದು. ಇನ್ನು ಬೀಟ್ರೋಟ್ ಒಗ್ಗರಣೆ ಪಲ್ಯ ಮಾಡೋದು ಹೇಗೆ ಅಂತ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇಲ್ಲಿ ಬೇಕಾದ್ರೂ ನೋಡ್ಬೋದು. ಹಾಗೆಯೇ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಆ ಒಂದು ಲಿಂಕನ್ನು ಹಾಕಿರ್ತೀನಿ, ಬೇಕಿದ್ರೆ ಅಲ್ಲೂ ಕೂಡ ಚೆಕ್ ಮಾಡ್ಕೋಬೋದು. ಇನ್ನು ತಿಂಡಿ ಎಲ್ಲ ಮಾಡುವಾಗ ಅದಕ್ಕೆ ಬೇಕಾಗಿರುವಂಥ ಐಟಮ್ಸ್ಗಳನ್ನೆಲ್ಲ ನಾವು ಒಂದು ಕಡೆ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಐಟಮ್ಸು ಮಿಸ್ ಆಗೋದಿಲ್ಲ. ಹಾಗೆಯೇ ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಓಡಾಡೋ ಹಾಗಿರೋದಿಲ್ಲ, ಒಂದೇ ಕಡೆ ಇಟ್ಕೊಂಡಿರ್ತೀವಿ. ಅದು ತಿಂಡಿ ಎಲ್ಲ ಆದಮೇಲೆ ಎತ್ತಿಟ್ಕೊಬೋದು. ಇನ್ನು ನಾನು ಬೀಟ್ರೋಟ್ ಒಗ್ಗರಣೆ ಪಲ್ಯ ಮಾಡುವಾಗ ಯಾವಾಗ್ಲೂ ಹಾಗೇ ಮಾಡ್ತಾಯಿದ್ದೆ. ಈ ಸಲ ಸ್ವಲ್ಪ ಕಡಲೆಬೇಳೆನ ಹಾಕಿ ಮಾಡ್ತಾಯಿದ್ದೀನಿ. ತಿನ್ನುವಾಗ ಒಂದೊಂದು ಕಡಲೆಬೇಳೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಡಲೆಬೇಳೆನ ಹಾಕಿ ಮಾಡ್ತಾಯಿದ್ದೀನಿ. ಚಿತ್ರಾನ್ನಕ್ಕೆಲ್ಲ ಒಗ್ಗರಣೆಗೆ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕ್ತೀವಲ್ಲ, ಅದೇ ರೀತಿ ಕಡಲೆಬೇಳೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಮಾಮೂಲಿ ಒಗ್ಗರಣೆನ ಮಾಡಬೇಕಾಗುತ್ತೆ. ನಾನು ಬೀಟ್ರೂಟ್ ಪಲ್ಯನ ಮತ್ತು ಬೆಂಡೆಕಾಯಿ ಪಲ್ಯನ ವಾರದಲ್ಲಿ ಎರಡು ಸಲ ಮಾಡೇ ಮಾಡ್ತೀನಿ. ನಮಗೋಸ್ಕರ ಅಲ್ಲದೆ ಇದ್ದರೂ ನನ್ನ ಮಗಳಿಗೋಸ್ಕರನಾದರೂ ಸರಿ ಮಾಡ್ತೀನಿ. ಯಾಕೆ ಅಂತಂದರೆ ಜಾಸ್ತಿ ಇಷ್ಟಪಡೋದು ಅದನ್ನೇ. ಒಂದೆರಡು ತುತ್ತು ತಿಂತಾಳೆ, ಆದ್ರೂ ಇಷ್ಟಪಟ್ಟು ತಿಂತಾಳೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವೆರಡು ಪಲ್ಯನ ಮಾಡ್ತೀನಿ. ಬೀಟ್ರೂಟ್ನ ಸಣ್ಣದಾಗಿ ಹೆಚ್ಚಿ ಪಲ್ಯನ ಮಾಡ್ತೀನಿ. ಆ ಪಲ್ಯನ ಮಾಡಿದ್ರೆ ತಿನ್ನೋದಿಲ್ಲ, ಈ ರೀತಿ ಮಾಡಿದ್ರೆ ಇಷ್ಟಪಟ್ಟು ತಿಂತಾಳೆ. ಹಾಗೆಯೇ ಹಸಿದನ್ನು ಕೂಡ ತುರಿದಿರ್ತೀವಲ್ವ, ಆ ರೀತಿ ಇದ್ದಾಗ ತಿನ್ನೋದಕ್ಕೆ ಇಷ್ಟಪಡ್ತಾಳೆ. ನಮ್ಮಿಷ್ಟಕ್ಕೆ ಅನುಸಾರವಾಗಿ ಬದುಕೋದ್ರಕ್ಕಿಂತ ನಮ್ಮ ಮಕ್ಕಳಿಗೆ ಏನು ಇಷ್ಟ ಅನ್ನೋದನ್ನು ತಿಳ್ಕೊಂಡು ಅದನ್ನು ಮಾಡಿಕೊಟ್ಟು ಅವ್ರು ಇಷ್ಟಪಟ್ಟಿದ್ದನ್ನೇ ನಾವು ಇಷ್ಟಪಟ್ಟು ತಿನ್ನೋದ್ರಲ್ಲೇ ಖುಷಿನ ಕಂಡುಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಅವಳಿಗೆ ಹುಷಾರಿಲ್ದಂಗಾಗಿ ಒಂದು ನಾಲ್ಕು ದಿನನೇ ಆಗೋಗಿತ್ತು. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದಮೇಲೆ ಸ್ವಲ್ಪ ಜ್ವರ ಮತ್ತು ವಾಮಿಟು ಕಡಿಮೆ ಆಯಿತು ಒಂದು ದಿನಕ್ಕೇ. ಇನ್ನು ಕೆಮ್ಮು ಕಡಿಮೆ ಆಗಿರಲಿಲ್ಲ, ಹಾಗೆಯೇ ಶೀತನೂ ಕೂಡ ಕಡಿಮೆ ಆಗಿರಲಿಲ್ಲ. ನನಗೆ ಹೇಗನ್ಸುತ್ತೋ ಎಲ್ರಿಗೂ ಹೇಗನ್ಸುತ್ತೋ ಗೊತ್ತಿಲ್ಲ, ಮನೇಲಿ ಮಕ್ಕಳು ಚೆನ್ನಾಗಿ ಆಟ ಆಡ್ಕೊಂಡಿದ್ರೆ ನಮಗೂ ಕೂಡ ಖುಷಿ ಖುಷಿ ಅಂತ ಅನಿಸುತ್ತೆ. ಅವ್ರಿಗೆ ಹುಷಾರಿಲ್ಲ ಅಂದರೆ ನಮಗೆ ಹುಷಾರಿಲ್ವೇನೋ ಅನ್ನೋ ಥರ ಅನಿಸುತ್ತೆ. ಇನ್ನು ಬೀಟ್ರೋಟ್ ಪಲ್ಯ ರೆಡಿ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಒಂದು ಕಡೆ ಬೇಯ್ತಾ ಇರಲಿ ಅಂತ ಕಡಿಮೆ ಹುರಿ ಮಾಡಿ ಇಟ್ಟು ನಾನು ಚಪಾತಿನ ಲಟ್ಸೋದಕ್ಕೆ ಅಂತ ತೊಗೊಂಡೆ. ನನಗೆ ಚಪಾತಿ ಹಿಟ್ಟು ಬೇಕು, ಲಟ್ಟಿಸ್ಬೇಕು ಅಂತ ಹೇಳಿಬಿಟ್ಟು ಹಠ ಮಾಡಿಕೊಂಡು ನೆಲದಲ್ಲೆಲ್ಲ ಬಿದ್ದು ಒದ್ದಾಡ್ತಾ ಇದ್ಲು.
ಅದಕ್ಕೆ ಹೇಳೋದು ಅವಳು ಇದ್ದರೆ ಕೆಲಸನೇ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಅದು ಬೇಕು ಇದು ಬೇಕು ಅಂತಾಳೆ. ಇನ್ನು ಸುಮ್ಮನೆ ಮಾತಾಡಿದ್ರೆ ಏನು ತೊಂದರೆ ಇಲ್ಲ, ಮಾತಾಡ್ಕೊಂಡು ಕೆಲಸ ಮಾಡ್ಬೋದು, ಅದು ಕೊಡಿ ಇದು ಕೊಡಿ, ನಾನು ತಿಂಡಿ ಮಾಡ್ತೀನಿ ಬಿಡಿ ಅಂತ ಹಠ ಮಾಡ್ತಾಳೆ. ಇನ್ನು ಈ ರೀತಿ ಪೂರಿ ಥರ ಓದೋದಕ್ಕೆ ಚಪಾತಿನ ಯಾವ ರೀತಿ ಮಾಡಬೇಕು ಅಂತ ಅಂದರೆ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಚಪಾತಿ ಹಿಟ್ಟನ್ನು ಕಲಸಿಟ್ಬಿಟ್ಟು ನೆನೆಯೋದಕ್ಕೆ ಅಂತ ಬಿಡಬೇಕು. ಅಷ್ಟರೊಳಗೆ ಬೇರೆ ಕೆಲಸ ಎಲ್ಲನೂ ಕೂಡ ಮಾಡ್ಕೊತೀನಿ ನಾನು. ಹದಿನೈದು ನಿಮಿಷ ಆದಮೇಲೆ ನಿಮಗೆ ಎಷ್ಟು ಅಗಲ ಬೇಕು, ಎಷ್ಟು ದಪ್ಪ ಬೇಕು ಅಂದರೆ, ತೀರ ದಪ್ಪ ಆದರೆ ಚೆನ್ನಾಗೋದಿಲ್ಲ, ತೀರ ತೆಳುವಾದ್ರೂ ಚೆನ್ನಾಗೋದಿಲ್ಲ. ಮೀಡಿಯಮ್ ಆಗಿ ತೊಗೊಂಡು ಲಟ್ಟಿಸ್ಕೊಂಡು ಕಡಿಮೆ ಉರಿಯಲ್ಲಿಟ್ಟು ನೀವು ಬೇಯಿಸ್ಕೊಂಡ್ರಿ ಅಂತ ಅಂದರೆ ಸಾಫ್ಟಾಗಿರುವಂತಹ ಹಾಗೆಯೇ ಪೂರಿ ಆಗೋದು ಅಂತ ಚಪಾತಿ ರೆಡಿ ಆಗುತ್ತೆ. ಇನ್ನು ನಮ್ಮನೆಯವ್ರಿಗೆ ತಿಂಡಿನ ಹಾಕೊಟ್ಟೆ. ನನ್ನ ಮಗಳಿಗೆ ತಿಂಡಿ ತಿನ್ನಿಸೋದಕ್ಕೆ ಅಂತ ಹೋದರೆ ಬೆಳಗ್ಗೆ ಹಾಲು ಕೊಡ್ತಿದ್ಲು ಸ್ವಲ್ಪನ, ಹಾಗಾಗಿ ನನಗೀಗಲೇ ಬೇಡ ಅಂತ ಹಠ ಮಾಡ್ತಾಯಿದ್ಲು. ನಮ್ಮನೆಯವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ತೊಗೊಂಡು ಹೋಗ್ತಿದ್ದೆ ನಾನು. ನಾನು ಹೋಗೋದಕ್ಕೂ ಮುಂಚೆನೇ ನಮ್ಮನೆಯವ್ರ ಜೊತೆ ಅವಳು ಹೋಗ್ತಾಯಿದ್ಲು ರೌಂಡ್ಸ್ ಹೋಗಿ ಬರೋದಕ್ಕೆ ಅಂತ. ಆಗಲೇ ಎರಡು ಮೂರು ಬಬಲ್ಸು ತೆಗೆಸ್ಕೊಂಡಿದ್ಲು, ಅದು ಮನೇಲೇ ಇತ್ತು. ಆದ್ರೂ ಇವತ್ತೂ ಕೂಡ ಹೋಗಿ ಒಂದು ತೆಗೆಸ್ಕೊಂಬಂದಿದ್ಲು. ಎಷ್ಟು ಅಂತ ಕೇಳಿದ್ರೆ ಐನೂರು ರೂಪಾಯಿ ಅಂತ ಹೇಳ್ತಾಳೆ. ಹಾಗೆಯೇ ಬೇಡ ಕಣಪ್ಪ ಅಂತ ಅಂದರೆ, ನಮ್ಮಪ್ಪ ತಂದು ಕೊಟ್ಟಿದ್ದು ನನಗೆ ಆಟ ಆಡೋದಕ್ಕೆ ಅಂತ, ಸುಮ್ಮನಿರಮ್ಮ ನೀವು ಅಂತಾಳೆ.
ಹ್ಞೂ ಎಷ್ಟು ರೂಪಾಯಿ?
ಐನೂರು ರೂಪಾಯಿ.
ವಾ, ಐನೂರು ರೂಪಾಯಿ ಕೊಟ್ಟು ತಗೊಟ್ರ ಪಪ್ಪ.
ಹ್ಞೂ. ಇದರಿಂದ ಅಪ್ಪು.
ಮತ್ತೆ ಈಗ ಚಪಾತಿ ತಿನ್ನೋದೆಯಾ? ಹ್ಞೂ, ಐನೂರು ರೂಪಾಯಿ ಕೊಟ್ಟು ತಂದು ಕೊಟ್ಟಿದ್ದಾರಲ್ಲ, ಬ್ರಷ್ ಮಾಡಾಯ್ತಲ್ವಾ? ಹ್ಞೂ, ಓಪನ್ ಮಾಡಂಗಿಲ್ಲ.
ಅವ್ರಿಗೂ ಕೂಡ ಅನಿಸಿದೆ ಹೇಗಾದರೂ ಸರಿ ಅವಳು ತಿಂಡಿ ತಿಂದರೆ ಸಾಕು ಅಂತ ಹೇಳಿಬಿಟ್ಟು ತೆಗೆಸ್ಕೊಟ್ಟಿದ್ದಾರೆ. ನಾನು ತಿಂಡಿನ ತಿಂತ ತಿಂತ ಅವಳಿಗೂ ತಿನ್ಸಿದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಚಪಾತಿನ ಹಾಕ್ಕೊಂಡು ಆಚೆ ತಿನ್ಸೋಣ ಅಂತ ಬಂದೆ. ಅಷ್ಟರೊಳಗೆ ಅಪ್ಪನೂ ಕೂಡ ಬಂದರು, ಅವಳಿಗೆ ಹುಷಾರಿರಲಿಲ್ಲ ನೋಡ್ಕೊಂಡು ಹೋಗೋದಕ್ಕೆ ಅಂತ.
ಗೊಂಬೆಗ ಶೀತ, ಕೆಮ್ಮು, ಜ್ವರ. ಬಾ ಬೇಗ, ತಿಂತ ತಿಂತ ಆಟ ಆಡಬೇಕು.
ಹಿಂಗೆಲ್ಲ ಓಡಾಡಬೇಡ, ಅದಕ್ಕೆ ಹುಷಾರಿಲ್ದಂಗೆ ಆಗೋದು.
ತಿಂಡಿ ಕಾಫಿ ಏನೂ ಬೇಡ, ಅವಳನ್ನ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ಅಂತ ಅಂದರು. ಅವಳು ಎಷ್ಟು ತಿಂತಾಳೆ ಅಷ್ಟನ್ನೇ ತಿನ್ನಲಿ ಅಂತ ಹೇಳ್ಬಿಟ್ಟು ತಿನ್ನಿಸಿ ಸ್ವಲ್ಪ ಸಿರಪ್ನ ಹಾಕಿ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಊಟ ತಿನ್ನಲ್ಲ ಅನ್ನೋದಕ್ಕೆ ಒಂದು ಸಿರಪ್ನ ಕೊಟ್ಟಿದ್ದಾರೆ. ಬೇರೆ ಸಿರಪ್ ಎಲ್ಲ ಖಾಲಿ ಆದಮೇಲೆ ಶುರು ಮಾಡಬೇಕು, ಅವಾಗಲಾದ್ರೂ ಊಟ ತಿಂಡಿ ತಿಂತಾಳ, ನನಗೊಂದು ಸ್ವಲ್ಪ ಸಮಾಧಾನ ಆಗುತ್ತಾ ಅಂತ ನೋಡಬೇಕು. ನಿಜವಾಗ್ಲೂ ಅವಳು ಊಟ ತಿಂಡಿ ಸರಿಯಾಗಿ ತಿಂತೇ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ದಿನ ಹತ್ತಿದ್ದೀನಿ ಗೊತ್ತಾ. ಒಬ್ಬ ತಾಯಿಗೆ ಅವಳ ಮಗು ಎಷ್ಟು ಊಟ ತಿನ್ನುತ್ತೆ ಅನ್ನೋದು ಅವಳಿಗೆ ಗೊತ್ತಿರುತ್ತೆ. ಅಷ್ಟು ಊಟನ ತಿಂದಿಲ್ಲ ಅಂತ ಅಂದರೆ, ಹೋಗ್ಲಿ ಅಟ್ಲೀಸ್ಟ್ ಅದರಲ್ಲಿ ಸ್ವಲ್ಪನಾದ್ರು ತಿಂದಿಲ್ಲ ಅಂತ ಅಂದರೆ ಆ ತಾಯಿ ಮನಸ್ಸಿಗೆ ಎಷ್ಟು ನೋವಾಗಬೇಡ. ಒಂದಿನ ಆದರೆ ಒಂಥರ, ಪ್ರತಿದಿನ ಅದೇ ಥರ ಆದರೆ ಎಷ್ಟು ಕಷ್ಟ ಆಗುತ್ತೆ. ಡಾಕ್ಟ್ರೂ ಕೂಡ ನಗಾಡ್ಬಿಟ್ರು ಊಟ ತಿನ್ನಲ್ಲ ಅಂತ ಅವ್ರ ಹತ್ರ ಅಳ್ತಾ ಇದ್ದಿದ್ದಕ್ಕೆ. ಮಕ್ಕಳು ಹೇಳಿಕೊಟ್ಟಿದ್ದನ್ನು ಕಲಿಯೋದಕ್ಕಿಂತ ನಮ್ಮನ್ನು ನೋಡಿ ಅನುಸರಿಸಿ ಕಲಿಯುವುದೇ ಹೆಚ್ಚು. ನಮ್ಮ ನಡೆ ನುಡಿ ಮಕ್ಕಳ ಮುಂದೆ ಅವರ ಮನಕ್ಕೆ ಒಪ್ಪುವಂತಿರಬೇಕು. ಇದಂತೂ ಸತ್ಯವಾದ ಮಾತು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.